ಹೋದಂತ ಸಂದರ್ಭದಲ್ಲಿ ಯಾಕೆ ಕೊಲೆ ಆಗಿದ್ದು ಅಂತಂದ್ರೆ, ಅಲ್ಲೇ ಜಮೀನನ್ನ ಕೇಳ್ತಾರೆ, ಅದನ್ನ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ಕೊಡೋದಕ್ಕೆ ಅವ್ರು ಒಪ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಶಾಲೆಗೆ ಹೋಗಿ ಬರ್ತಾ ಇರೋಂಥ ಹೆಣ್ಮಗಳು ಅತ್ಯಾಚಾರ ಆಗಿ ಕೊಲೆ ಆಗ್ತಾಳೆ. ವೇದವಲ್ಲಿ ಯಾಕೆ ಕೊಲೆ ಆದ್ಲು ಅಂತ ಹೇಳಿ ಕೇಳಿದ್ವಿ. ಅವ್ರ ಗಂಡ ಡಾಕ್ಟರ್ ಅರಳೆ ಇವತ್ತಿಲ್ಲ. ಡಾಕ್ಟರ್ ಅರಳೆ ಅವ್ರ ಹತ್ರ ನಾವು ಖುದ್ದಾಗಿ ಹೋಗಿ ಮಾತಾಡಿದ್ವಿ. ಮಾತಾಡಿದಂತ ಸಂದರ್ಭದಲ್ಲಿ ಅರಳೆ ಅವರು ಹೇಳಿದ್ರು ಏನು ಅಂತಂದ್ರೆ, ಧರ್ಮಸ್ಥಳದಲ್ಲಿ ಕಾವಂದರ ನೇತೃತ್ವದಲ್ಲಿ ನಡೀತಾ ಇರುವಂತ ಶಾಲೆನಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂತ ವೇದವಲ್ಲಿ ಪ್ರಮೋಷನ್ ಲಿಸ್ಟ್ ಅಲ್ಲಿ ಇದ್ರು. ಆಕೆನ ಅಲ್ಲಿದ್ದಂತ ಪಟ್ಟಭದ್ರ ಹಿತಾಸಕ್ತಿಗಳು, ಅದರ ಮುಖ್ಯಸ್ಥರು ಆಕೆಯನ್ನ ಲೈಂಗಿಕವಾಗಿ ಬಳಸ್ಕೊಳ್ಳಿಕ್ಕೆ ಬೇಡಿಕೆ ಇಟ್ರು. ಆ ಬೇಡಿಕೆಗೆ ಆಕೆ ಒಪ್ಪದಿದ್ದಕ್ಕೆ ಪ್ರಮೋಷನ್ ಆಕೆ ಕೊಡ್ಲಿಲ್ಲ. ಪ್ರಮೋಷನ್ ಕೊಡ್ದಿದ್ದಕ್ಕೆ ಕೋರ್ಟ್ ಅಲ್ಲಿ ಫೈಟ್ ಮಾಡ್ತಿದ್ಲಾಕೆ. ಮನೆಯಲ್ಲಿದ್ಲು, ಭಗವದ್ಗೀತೆ ಪಾಠ ಹೇಳ್ಕೊಡ್ತಿದ್ಲು ಮಗುಗೆ, ಒಂದು ವಿದ್ಯಾರ್ಥಿನಿಗೆ. ಅವ್ರ ಗಂಡ ನಾನು ಬೆಳ್ತಂಗಡಿಗೆ ಮೀಟಿಂಗ್ ಹೋಗಿ ಬರ್ತೀನಿ ಅಂತ ಹೇಳಿ ಮೀಟಿಂಗ್ ಹೋಗ್ತಾರೆ. ಅವತ್ತು ತಾಲೂಕ್ ಬೋರ್ಡಲ್ಲಿ ಅವರು ತಾಲೂಕು ಹೆಲ್ತ್ ಆಫೀಸರ್ ಆಗಿ ಸೆಲೆಕ್ಷನ್ ಆಗ್ತಾರೆ. ಖುಷಿಗೆ ಸ್ವೀಟು ಹೂವು ಎಲ್ಲ ತಗೊಂಡು ಮನೆಗೆ ಬರ್ತಾರೆ. ಅಷ್ಟೊತ್ತಿಗೆ ಅವ್ರ ಮನೆಯಲ್ಲೇ ದಗ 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 ಬೆಂಕಿ ಉರಿತಿರ್ತದೆ. ವೇದವಲ್ಲಿ ಆ ಬೆಂಕಿನಲ್ಲೇ ಸುಟ್ಟು ಹೋಗ್ತಾಳೆ. ಪ್ರಜ್ಞೆ ತಪ್ಪಿ ಡಾಕ್ಟರ್ ಅರಳೆ ಅವರು ಬಿದ್ದೋಗ್ತಾರೆ. ಆ ಬಿದ್ದಂತ ಸಂದರ್ಭದಲ್ಲಿ ನೆಕ್ಸ್ಟ್ ಡೇ ಉಜಿರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಡಾಕ್ಟರ್ ಅರಳೆ ಅವ್ರ ಕಿರುಕುಳದಿಂದ ಹೆಂಡತಿ ಕೊಲೆ ಆದ್ಲು ಅಂತ ಕೇಸ್ ಬುಕ್ ಆಗ್ತದೆ. ಇದು ಭಗವದ್ಗೀತೆ ಪಾಠ ಕೇಳಲಿಕ್ಕೆ ಹೋಗಿದ್ದಂತ ಮಗು ನೆಕ್ಸ್ಟ್ ಡೇ ಬಾವಿ ಹತ್ರ ಹೆಣ ಆಗಿ ಬೀಳ್ತದೆ. ಇದಾದ ಮೇಲೆ ಅದು ಇಲ್ಲಿ ತನಕ ತನಿಖೆ ಆಗಿಲ್ಲ, ಯಾರು ಸಾಯಿಸಿದವರು ಅಂತ ಗೊತ್ತಾಗಿಲ್ಲ. ಸೌಜನ್ಯ ಕೊಲೆ ಆಗಿ ಇವತ್ತಿಗೆ 13 ವರ್ಷ. ಬರ್ಬರವಾಗಿ ಅತ್ಯಾಚಾರ ಮಾಡಿ ಮಕ್ಕಳೆಲ್ಲ ಇಲ್ಲಿ ಬಂದವೆ. ಈ ಮಕ್ಕಳ ತರ ಇದ್ದಂತ ಮಗು ಅದು, ಮುದ್ದಾದ ಮಗು. ಶಾಲೆಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ. ಯಾವನೋ ಪಾಪ ತಿಕ್ಲವನ್ ತಗೊಂಡೋಗಿ ಅಪರಾಧಿ ಅಂತ ಹೇಳಿ ಸೇರಿಸ್ತದೆ. ಅವನ್ ಜೈಲ್ ಶಿಕ್ಷೆ ಆಗ್ತದೆ. ಅವನ ಅಪರಾಧಿ ಅಲ್ಲ ಅಂತ ಇವತ್ತು ಬಿಡ್ತದೆ. ಹಂಗಾದ್ರೆ ಸಾಯಿಸೋರು ಯಾರು? ನಾವಿವತ್ತು ಅದೇ ಹೇಳ್ತಿರೋದು, ಕೊಂದವ್ರು ಯಾರು, ಅತ್ಯಾಚಾರ ಮಾಡಿದವ್ರು ಯಾರು? ನಮಗೆ ದೇವರಿದ್ದ ದೇವರಲ್ಲಿ ತಕರಾರಿಲ್ಲ. ಅಲ್ಲಿ ದೇವರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇರೋಂಥವ್ರ ಹತ್ರ ನಮ್ ತಕರಾರು ಇರೋಂಥದ್ದು. ದೇವರ ಹೆಸರಿನಲ್ಲಿ ನೀವು ಆಸ್ತಿನ ಲೂಟಿ ಮಾಡ್ತಾ ಇರೋಂಥವ್ರ ಹತ್ರ ನಮ್ ತಕರಾರು ಇರೋದು. ದೇವರ ಹೆಸರಿನಲ್ಲಿ ಅತ್ಯಾಚಾರಗಳು ಮಾಡ್ತಾ ಇರೋರ ಹತ್ರ ನಮ್ ತಕರಾರು ಇರೋದು. ನೀವು ನಮ್ಮ ದೇವ್ರ ಪೂಜೆ ಮಾಡಲ್ಲ, ನಿನ್ನೆ ಮೊನ್ನೆ ಹೋರಾಟ ನಡೆದಾಗ ಈ ರಾಜ್ಯದ ಘಟಾನ್ ಘಟಿಗಳು ಹೋದ್ರು, ಮಹಾನ್ ಬಿಜೆಪಿ ನಾಯಕರುಗಳೆಲ್ಲ ಹೋದ್ರು, ಮಿಸ್ಟರ್ ರಾಘವೇಂದ್ರ ಅವರು ಕೂಡ ಹೋದ್ರು. ಮಾನ್ಯ ರಾಘವೇಂದ್ರ ಸಾಹೇಬ್ರೆ, ಅಶೋಕ್ ಸಾಹೇಬ್ರೆ, ನೀವೆಲ್ಲ ಹೋದ್ರೆ, ಕುಣಿದಾಡಿದ್ರೆ, ಎಗರಾಡಿದ್ರೆ, ಅಲ್ಲಿ ರ್ಯಾಲಿ ಮಾಡಿದ್ರೆ, ಯಾಕೆ ನೀವು ಸೌಜನ್ಯ ಕೊಲೆ ಆದಾಗ ಮಾಡ್ಲಿಲ್ಲ? ಯಾಕೆ ನೀವು ವೇದವಲ್ಲಿ ಕೊಲೆ ಆದಾಗ ಮಾಡ್ಲಿಲ್ಲ? ಯಾಕೆ ನೀವು ಈ ಪ್ರಶ್ನೆ ಎತ್ತಲಿಲ್ವಾ? ಅವ್ರು ಯಾರು ಹಿಂದೂಗಳಲ್ವಾ? ಆ ಹೆಣ್ಮಕ್ಳು ಹಿಂದೂಗಳಲ್ವಾ? ಅವ್ರ ಮಹಿಳೆಯರಲ್ವಾ? ಬಲೋ ಭಾರತ್ ಮಾತಾ ಕಿ ಜೈ ಅಂದ್ರೆ ಏನು? ಏನು ದೇಶ ಅಂದ್ರೆ? ದೇಶ ಅಂತಂದ್ರೆ ಮಣ್ಣುಗಡ್ಡೆನಾ? ಯಾಕೆ ನೀವು ಅವತ್ತು ಮಾತಾಡ್ಲಿಲ್ಲ? ಇವತ್ತು ಧರ್ಮಸ್ಥಳ ಹಾಳಾಗ್ಬಿಡ್ತದೆ, ಹಿಂದೂ ಧರ್ಮ ಹಾಳಾಗ್ತದೆ. ಅರೇ, ಹಿಂದೂ ಧರ್ಮ ನಾವು ರಕ್ಷಣೆ ಮಾಡ್ತಿರೋ, ನೀವಲ್ಲ. ನಿಮ್ಮ ಅಪ್ಪನ ಆಸ್ತಿ ಅಲ್ಲ. ನೀವೇನು ಅಗ್ರಗಂಟೆ ಹಾಕೊಂಡಿಲ್ಲ. ನೀವಿವತ್ತು ಅಲ್ಲಿ ಹೋಗಿ ಅದನ್ನ ರಾಜಕಾರಣ ಮಾಡ್ತಾ ಇದ್ದೀರಿ. ನಾನಿವತ್ತು ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ಕನಿಷ್ಠವಾದಂತ ಮಾನ ಮರ್ಯಾದೆ ಅನ್ನೋಂಥದ್ದಿದ್ರೆ ಇವತ್ತು ಈ ಅಸಹಜ ಸಾವುಗಳ ಬಗ್ಗೆ ಸಮಗ್ರ ತನಿಖೆ ಮಾಡಿಸ್ರಿ. ಅಧಿಕಾರದಲ್ಲಿರುವಂತ ಪಕ್ಷ ಕೂಡ ನೀವು ಗಂಭೀರವಾಗಿ ಇವತ್ತು ಅದರ ತನಿಖೆಯನ್ನ ಮಾಡಿಸ್ಬೇಕು. ಆ ತನಿಖೆ ಆಗ್ಲಿಲ್ಲ ಅಂತಂದ್ರೆ ಹೋಗ್ಲಿ, ಅಲ್ಲಿ SIT ಇರೋಂಥ SIT ಅವರು ಏನ್ ಇವತ್ತಲ್ಲೆಲ್ಲ ಕೊಲೆಗಳಾಗಿರೋರ್ ಮನೆಗಳಿಗೆ ಹೋಗ್ಲಿ, ಆ ಪ್ರದೇಶಗಳಿಗೆ ಹೋಗ್ಲಿ, ಅಲ್ಲಿ ವಿಚಾರಣೆ ಮಾಡ್ಲಿ. ಇಡೀ ರಾಜ್ಯಾದ್ಯಂತ ಲೂಟಿ ಮಾಡ್ತಾ ಇದ್ದೀರಾ ನೀವು ಹಣನ. ಹೆಣ್ಣು ಮಕ್ಕಳ ಹತ್ರ ಹಣನ ವಸೂಲಿ ಮಾಡಿ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ, ಯಾರ ಹೆಸರಿನಲ್ಲಿ ಇರೋದದು? ಧರ್ಮಸ್ಥಳ ಹೆಸರಿನಲ್ಲ, ಹೆಸರು ಧರ್ಮಸ್ಥಳ. ಸುರೇಂದ್ರ ಹೆಗ್ಡೆ ಮತ್ತು ವೀರೇಂದ್ರ ಹೆಗ್ಡೆ ಅವರ ಹೆಂಡತಿ ಹೆಸರಿನಲ್ಲಿ ಇರೋದು ಟ್ರಸ್ಟ್ ಅದು. ನಾವು ಕಟ್ಟೋ ಬಡ್ಡಿ ಕಾಸುಗಳು ಅವ್ರಿಗೆ ಹೋಗೋದು, ಅವ್ರ ಹತ್ರಕ್ಕೆ ಹೋಗ್ತಾರೆ ಅಂತದ್ದು, ಅವ್ರ ಖಜಾನೆಗೆ ಹೋಗೋದು. ನಾವು ತಗೊಂಡೋಗಿ ಹಾಕುವಂತ ಉಂಡಿ ಕಾಸು ಎಲ್ಲಿಗೆ ಹೋಗೋದು? ಅವ್ರ ಕುಟುಂಬಕ್ಕೆ ಹೋಗೋದು. ಭಕ್ತರಲ್ಲ ಅವರು? ದೇವ್ರಲ್ವಾ ಅವರು? ನಡೆದಾಡೋ ದೇವ್ರಲ್ವಾ? ಎಲ್ಲವನ್ನು ಕೊಡ್ರಿ ನೀವು ಸರ್ಕಾರಕ್ಕೆ. ಯಾಕೆ ಇಟ್ಕೊಂಡಿದ್ದೀರಿ ನಿಮ್ಮ ಹತ್ರ? ಲಕ್ಷಾಂತರ ಆಸ್ತಿಯನ್ನು ಇಟ್ಕೊಂಡಿದ್ರು, ಕೋಟ್ಯಾಂತರ ಆಸ್ತಿಯನ್ನು ಇಟ್ಕೊಂಡಿದ್ರಲ್ಲ.
ಇರುವಂತ ವೀರೇಂದ್ರ ಹೆಗ್ಗಡೆವರೆಗೆ ಕೇಂದ್ರ ಸರ್ಕಾರವೇ ನಿರ್ಧಾರ ಮಾಡಿ ರಾಜ್ಯಸಭಾ ಸದಸ್ಯತ್ವ ಆದೇಶ ಪ್ರತಿಯನ್ನ ಬಂದು ಧರ್ಮಸ್ಥಳದಲ್ಲಿ ಕೊಟ್ಟೋಗಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ್ನೆಲ್ಲೂ ಇಲ್ಲ. ಎಂತ ನಾಚಿಕೆ ಪಡ್ಬೇಕಾಗಿರೋದು. ರಾಜ್ಯಸಭಾ ಸದಸ್ಯತ್ವ ಯಾರು ಕೊಟ್ಟಿದ್ದಾರೆ ಅಂದ್ರೆ ಕೊಲೆಗಳ ಸರ್ದಾರ, ಏನು ಅಷ್ಟು ಇಡೀ ಕಾಡಿದೆಯಲ್ಲ, ಇಡೀ ಭೂಮಿಯನ್ನು ಕಸ್ಕೊಂಡಿದ್ದಾರಲ್ಲ, ಆ ಕಸಿದ್ಕೊಂಡಿರೋ ಭೂಮಿ ಮೇಲೆ ಕಾಡನ್ನು ಬೆಳೆಸಿದ್ದಾನಲ್ಲ, ಆ ಕಾಡಿನ ಸರ್ದಾರ. ಅದಕ್ಕಾಗಿ ಆತನಿಗೆ ರಾಜ್ಯಸಭಾ ಸದಸ್ಯತ್ವವನ್ನ ಆದೇಶ ಮಾಡಿ ಧರ್ಮಸ್ಥಳಕ್ಕೆ ಕೊಟ್ಟೋಗ್ತಾರೆ ಅಂದ್ರೆ ಇಡೀ ಇತಿಹಾಸದಲ್ಲಿ ಇಲ್ಲಿರುವಂತಹ ತಪ್ಪನ್ನ ಕೇಂದ್ರ ಸರ್ಕಾರ ಮಾಡಿದೆ. ಆ ತಪ್ಪು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಇವತ್ತು ಕಾನೂನು ರಕ್ಷಣೆ ಮಾಡುವಂತ ನಮ್ಗೆ ಗವಾಯಿ ಸಾಹೇಬರ ಕುರ್ಚಿಗೆ ಶೂ ಹಾಕೋದ್ರ ಮೂಲಕ ಅವ್ರಿಗೆ ಹೇಡಿತನವನ್ನ ನಾವು ಈ ಮೂಲಕ ಖಂಡಿಸೋದ್ರ ಮೂಲಕ ಆ ಹೇಡಿತನವನ್ನ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ರೀತಿ ಎಲ್ಲ ನೀವು ಮಾಡ್ಬೇಕಾಗಿರೋದು ಹೇಡಿತನ. ಸರ್ಕಾರ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ನೀವು ಪ್ರಮಾಣ ಮಾಡಿ ಆ ಸೀಟ್ಗಳ ಕುರ್ಚಿಗಳ ಮೇಲೆ ಕೂತಿದ್ದೀರಿ. ಇವತ್ತು ಸಂವಿಧಾನದ ಅಡಿಯಲ್ಲಿ ನೀವು ನಡಿಬೇಕಾಗಿದೆ ಹೊರತು ಮನುವಾದದ ಅಡಿಯಲ್ಲೆಲ್ಲ ನಡಿಬೇಕಾಗಿರೋದು. ಮನುವಾದದ ಅಡಿಯಲ್ಲಿರುವಂತ ಸನಾತನವಾದಿಗಳು ಅಲ್ಲಿ ಎರಡು ಡಿವೈಡ್ ಮಾಡಿದ್ದಾರೆ. ನಮ್ಮ ಹೋರಾಟಗಾರರೆಲ್ಲ ಯೋಚನೆ ಮಾಡಬೇಕಾಗಿದೆ. ಹಿಂದೂಗಳಂದ್ರೆ ಬೇರೆ, ಸನಾತನವಾದಿಗಳು ಅಂದ್ರೆ ಬೇರೆ. ಸನಾತನವಾದಿಗಳು ಇವತ್ತು ಶೂ ಹಾಕಿರೋದು, ಹಿಂದೂಗಳಲ್ಲ. ಹಿಂದೂಗಳೇ ಬೇರೆ ಇದ್ದಾರೆ, ಸನಾತನವಾದಿಗಳೇ ಬೇರೆ ಇದ್ದಾರೆ. ಅವರು ಸಂವಿಧಾನವನ್ನ ಗೌರವಿಸೋದಿಲ್ಲ. ಅದಕ್ಕಾಗಿ ಸಂವಿಧಾನ ರಕ್ಷಣೆ ಮಾಡೋದಕ್ಕಾಗಿ ನಾವು ಎಲ್ಲ ಪ್ರಗತಿಪರ ಚಳುವಳಿಗಳು, ಜನಪರ ಚಳುವಳಿಗಾರರು ನಾವೆಲ್ಲ ಭಾಗವಹಿಸಿ ನ್ಯಾಯಕ್ಕಾಗಿ, ಸಂವಿಧಾನಕ್ಕಾಗಿ, ಭಾರತ ದೇಶದ ಉಳಿವಿಗಾಗಿ ನಾವು ಹೋರಾಟ ಮಾಡ್ಲಿಕ್ಕಾಗಿ ಹೊರಟಿದ್ದೀವಿ. ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್.
ಬಾಳ್ತಾ ಇದ್ದಾರೆ ಅಂತಂದ್ರೆ ವಿದ್ಯಾವಂತರೆ ಆ ಒಂದು ಸ್ಥಾನಕ್ಕೆ ಗೌರವ ಕೊಡಕ್ ಅವ್ರಿಗೆ ಯೋಗ್ಯತೆ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಆ ಸ್ಥಾನಕ್ಕೆ, ಆ ಪದವಿಗೆ ಒಂದು ಗೌರವ ಕೊಡ ಇಲ್ಲ, ತಮ್ಮ ಕಾಲಿನ ಶೂನ ತೆಗೆದು ಎಸಿತಾರೆ ಅಂದ್ರೆ ಇನ್ನ ಹೆಣ್ಮಕ್ಳನ್ನ ಎಷ್ಟು ಮಾತ್ರ ಇವ್ರು ನೋಡ್ಬೋದು.
ಏನಿಲ್ಲ, ಸನಾತನ ಧರ್ಮಿಗಳ ಅಕ್ಕನ ಹೇಳ್ದಂಗೆ ಸನಾತನ ಧರ್ಮಿಗಳದು ಅದು ಬಹಳ ಹಿಡನ್ ಅಜೆಂಡಾ ಪ್ಲಾನ್ಡ್.
ಒಂದು ಸುಪ್ರೀಂ ಕೋರ್ಟ್ ಜಡ್ಜಿನ
ಎಲ್ಲರ ಬಗ್ಗೆನೂ ಅಸಹಜ ಪಡ್ಬೇಕು. ಏನು ಯಾವುದೇ ಜಾತಿ, ಕೆಳ ಜಾತಿಯವರು ಎಂತದೇ ಇದ್ರಲ್ಲಿದ್ರು ಕೂಡ ಬಿಡಲ್ಲ ಅನ್ನೋದನ್ನ ತೋರಿಸ್ಲಿಕ್ಕೆ.
ಇಂಥ ಒಂದು ದೇಶದಲ್ಲಿ ಬದುಕ್ತಾ ಇದೀವಿ ಅಂದ್ರೆ ನಮ್ಗೆ ನಾಚಿಕೆ ಆಗ್ಬೇಕು.
ಇಲ್ಲಿ ಸಂಪತ್ತು ಎಲ್ಲ ಕೂತ್ಕೊಳ್ರಿ.
ಅಲ್ಲ.
ಮೆತಿ ಧ್ವನಿ ಇದೆ.